ರಾಷ್ಟ್ರ ಪ್ರಶಸ್ತಿ ವಿಜೇತ ಸಂತೋಷ್ ಮಾಡ ನಿರ್ದೇಶನದ tulu ಸಿನಿಮಾ ಪಿದೈ ಮೇ 9ಕ್ಕೆ ಬೆಳ್ಳಿತೆರೆಗೆ. ರಮೇಶ್ ಶೆಟ್ಟಿಗಾರರ ಕತೆಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕ ಸಂತೋಷ್ ಮಾಡ ನಿರ್ದೇಶನ ಮಾಡಿ ನಮ್ಮ ಕನಸು ಬ್ಯಾನರ್ನಲ್ಲಿ ಕೆ ಸುರೇಶ್ ಅವರು ನಿರ್ಮಿಸಿರುವ ಚಿತ್ರ ಪಿದೈ ಮೇ 9ರಂದು ಬೆಳ್ಳಿತೆರೆಯಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರತಂಡ ತಿಳಿಸಿದರು. ಕೋಲ್ಕತ್ತಾ, ಸಿಮ್ಲಾ, ಜಾರ್ಖಂಡ್ ಹಾಗೂ ಕ್ಯಾಲಿಫೋರ್ನಿಯಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅಧಿಕೃತವಾಗಿ ಆಯ್ಕೆಯಾಗುವುದರ ಜೊತೆಗೆ 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರಪ್ರಥಮವಾಗಿ tulu ಚಿತ್ರವೊಂದು ಭಾರತೀಯ ಚಲನಚಿತ್ರ ಹಾಗೂ kannada ಚಲನಚಿತ್ರ ಹೀಗೆ ಎರಡು ವಿಭಾಗಗಳಲ್ಲಿ ಸ್ಪರ್ಧೆಯಲ್ಲಿ ಅಂತಿಮವಾಗಿ ಎರಡನೇ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಪಿದೈ ಮುಡಿಗೇರಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮುಡಿಪು ಮಂಜೇಶ್ವರದ ಗಡಿಭಾಗದಲ್ಲಿ ಚಿತ್ರೀಕರಣಗೊಂಡ ಈ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಕನ್ನಡದ ಖ್ಯಾತ ನಟ ಶರತ್ ಲೋಹಿತಾಶ್ವರ ಜೊತೆ tulu ಚಿತ್ರರಂಗದ ಹಲವರು ಅಭಿನಯಿಸಿದ್ದಾರೆ. ಚಿತ್ರಕ್ಕೆ ಅಜಯ್ ನಂಬೋದರಿ ಅವರು ಸಂಗೀತ ನೀಡಿದ್ದು, ಪದ್ಮಶ್ರೀ ಕೈತಪ್ರಂ ನಂಬೋದರಿ, kannada ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಸುಧೀರ್ ಅತ್ತಾವರ, tulu ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಕುಶಾಲಾಕ್ಷಿ ಕಣ್ವತೀರ್ಥರವರ ಸಾಹಿತ್ಯವಿದ್ದು, ಪ್ರಸಿದ್ಧ ಗಾಯಕರಾದ ವಿದ್ಯಾನಿಧಿ ಡಾಕ್ಟರ್ ವಿದ್ಯಾಭೂಷಣ್ ಪ್ರಥಮವಾಗಿ ಈ ಸಿನಿಮಾದ ಹಾಡಿಗೆ ಕಂಠದಾನ ಮಾಡಿದ್ದಾರೆ. ಸಾಂಪ್ರದಾಯಿಕರ ಮನೆಗೆ ವಿದ್ಯಾವಂತೆ ಹುಡುಗಿ ಸೊಸೆಯಾಗಿ ಬಂದಾಗ ಮುಟ್ಟಿನ ಸಂದರ್ಭದಲ್ಲಿ ಮಹಿಳೆಯರನ್ನು ನೋಡಿಕೊಳ್ಳುವ ಮತ್ತು ನಡೆಸಿಕೊಳ್ಳುವ ರೀತಿಯನ್ನು ಕಂಡು ಅವಳು ನಡೆಸುವ ಸಾತ್ವಿಕ ಸಂಘರ್ಷ ಈ ಚಿತ್ರದ ಕಥಾವಸ್ತುವಾಗಿದ್ದು, ತುಳುನಾಡಿನ ವಿಶೇಷತೆಯಾದ ಕುಣಿತ ಭಜನೆಯನ್ನು ಸಿನಿಮಾದಲ್ಲಿ ನೋಡಬಹುದು ಎಂದು ಚಿತ್ರತಂಡ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕ ಸಂತೋಷ್ ಮಾಡರ ಜೊತೆ ಶರತ್ ಲೋಹಿತಾಶ್ವ, ನಟ ಪುಷ್ಪರಾಜ್ ಬೋಳಾರ್, ಡಿಬಿ ಶೇಖರ್, ಅಭಿ ವರ್ಕಾಡಿ ಉಪಸ್ಥಿತಿ ಇದ್ದರು. ಪಿದೈ ಚಿತ್ರವು ದಕ್ಷಿಣ ಕನ್ನಡದಾದ್ಯಂತ ಮೇ 9ರಂದು 15 ಸಿನಿಮಾ ಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ಹೇಳಿದ್ದಾರೆ.
ಇದೊಂದು ಕಲಾತ್ಮಕ ಅಥವಾ ಆಫ್ ಬೀಟ್ ಅಂತ ಕ್ಯಾಟಗರಿ ನಾವು ಅನ್ಬೇಕು. ಅದೊಂದು ಒಂದು ಚಿತ್ರ, ಈ ಚಿತ್ರವನ್ನ ಬಹಳ ಎಂಜಾಯ್ ಕೂಡ ಮಾಡ್ತಾರೆ. ಬಹಳ ಈ ಒಟ್ಟು ಕುಟುಂಬದ ಕೆಲವು ಸನ್ನಿವೇಶಗಳು ಬರ್ತದೆ. ಭೋಜಣ್ಣ ಹಿರಿಯ ಪಾತ್ರಿ ಮತ್ತೆ ಅವರ ಕುಟುಂಬ, ಹೆಣ್ಮಕ್ಳಿದ್ದಾರೆ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಳಿದ್ದಾರೆ. ಅಲ್ಲಿ ಹ್ಯೂಮರ್ ಕೂಡ ಬಹಳ ಇಂಟ್ರಿಕೇಟ್ ಆಗಿ ಚೆನ್ನಾಗಿ ನಮ್ಮ ರಮೇಶ್ ಶೆಟ್ಟಿಗಾರ್ ಅವರು ಬರೆದಿದ್ದಾರೆ. ಅದು ನಿಮಗೆ ಎಷ್ಟು ಮಟ್ಟಿಗೆ ಅದು ತೊಡಗಿಸ್ಕೊಳ್ಳುತ್ತೆ ಚಿತ್ರ ಅಂತಂದ್ರೆ, ನಿಮ್ಗೆಲ್ಲೂ ಅದು ಅವರು ಬಹಳ ಆಫ್ ಬೀಟ್ ಸಿನಿಮಾ, ಬರೀ ಚಿತ್ರೋತ್ಸವಗಳಿಗೆ ಸೀಮಿತ ಅಂತ ಅನ್ನಿಸ್ತಿಲ್ಲ.
ಬೆಂಗಳೂರು ಡಿಫರೆಂಟ್ ಮಾರ್ಕೆಟ್. ಬ್ಯಾಂಗ್ಳೂರಿನಲ್ಲಿ ಒಂದು ಸಿನಿಮಾ ಹೇಗಾದ್ರೂ ಸಕ್ಸಸ್ ಮಾಡ್ಬೋದು, ಮಂಗಳೂರಿನಲ್ಲಿ ಸಕ್ಸಸ್ ಆ ಕಷ್ಟ. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾತ್ರ ಆಗಿರೋದು. ಇಲ್ಲಿ ನಾವು ಒಳ್ಳೆ ಸಿನಿಮಾಕ್ಕೆ ಬೇಕಾಗಿ ನಾವು ಭಾಷೆಯನ್ನು ನೋಡದೆ ಮಲಯಾಳಂ ಸಿನಿಮಾವನ್ನು ಸಹ ಇಲ್ಲಿ ಸಕ್ಸಸ್ ಮಾಡಿದ ಹಿಸ್ಟ್ರಿ ಇದೆ.